ನಾನು ವಿಶ್ವನಾಥ್ ಎಂ ಎಲ್ ಸಿ, ನನ್ನ ಪಕ್ಕದಲ್ಲಿ ಕೂತಿರೋರು ರಾಜೇಶ್ವರಿ, ಪ್ರದೇಶ ಕುರುಬರ ಸಂಘದ ಡೈರೆಕ್ಟರ್, ಮತ್ತು ನನ್ನ ಪಕ್ಕ ಈ ಕಡೆ ಕೂತಿರೋರು ಜಯಲಿಂಗೇಗೌಡರು, ಅವರು ಕೂಡ ಪದಾಧಿಕಾರಿಗಳು ಸಮಾಜದ. ಸ್ನೇಹಿತರೆ, ಈಗಾಗಲೇ ನಿಮ್ಮ ಕೈಗೆ ಒಂದು ಪ್ರಿಂಟೆಡ್ ಸ್ಟೇಟ್ಮೆಂಟ್ ಈಗಾಗಲೇ ತಮ್ಮ ಸರ್ಕ್ಯುಲೇಟ್ ಮಾಡಿದ್ದೀವಿ. ಏನೇನು ನಾವು ಹೇಳ್ಬೋದು, ತಮ್ಮ ಜೊತೆಗೆ ಹಂಚ್ಕೋಬಹುದು ಅಂತಕ್ಕಂಥದ್ದು. ಕಳೆದ ಹನ್ನೆರಡನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರದೇಶ ಕುರುಬರ ಸಂಘದ ಕಟ್ಟಡಕ್ಕೆ ಭೂಮಿ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಹಲವಾರು ವಿಚಾರಗಳನ್ನು ಮಾತಾಡಿದ್ದಾರೆ. ವಿಶೇಷವಾಗಿ ಪ್ರದೇಶ ಕುರುಬರ ಸಂಘ ಇರ್ಬೋದು ಅಥವಾ ಕಾಗಿನೆಲೆ ಮಹಾಸಂಸ್ಥಾನ, ಕನಕ ಗುರುಪೀಠ ಇರ್ಬೋದು, ಇದೆಲ್ಲ ನನ್ನ ಯೋಜನೆಗಳು, ನನ್ನ ಕೊಡುಗೆಗಳು ಅಂತಕ್ಕಂಥ ಮಾತನ್ನು ಹೇಳ್ತಾ ಹೋಗಿದ್ದಾರೆ. ಅದಕ್ಕೆಲ್ಲ ಇವತ್ತು ನಾವು ಲಿಖಿತವಾಗಿ ತಮಗೆ ಉತ್ತರ ಕೊಟ್ಟಿದ್ದೇವೆ. ತಮ್ಮ ಮೂಲಕ ಸಿದ್ದರಾಮಯ್ಯನವರಿಗೆ ಉತ್ತರ ಕೊಡ್ತಾ ಹೋಗಿದ್ದೇವೆ. ಅಂತಂದ್ರೆ ಅಟ್ಲೀಸ್ಟ್ ಸಿದ್ದರಾಮಯ್ಯನವರು ಪ್ರದೇಶ ಕುರುಬರ ಸಂಘದ ಕಟ್ಟಡಕ್ಕೆ ಪುನರುತ್ಥಾನಕ್ಕೆ ಅವರು ಭಾಗವಹಿಸಿದ ಸಂದರ್ಭದಲ್ಲಿ ನೂರು ವರ್ಷಗಳ ಹಿಂದೆ, ಒಂದು ಶತಮಾನಗಳ ಹಿಂದೆ ಕಟ್ಟಿದಂಥ ಕಟ್ಟಡ ಅದು. ಅದನ್ನು ಕಟ್ಟಿದವರಿಗೆ, ಅದಕ್ಕೆ ಜಾಗ ಕೊಟ್ಟವರಿಗೆ, ಇವರಿಗೆಲ್ಲರೂ ಒಂದು ಏನಾದರೂ ಒಂದು ಕೃತಜ್ಞತೆಯನ್ನು ಸಮರ್ಪಣೆ ಮಾಡಿ ಅವರನ್ನು ಭಾವನಾತ್ಮಕವಾಗಿ ಸ್ಮರಣೆ ಮಾಡಿದರೆ ಬಹಳ ಸಂತೋಷ ಪಡ್ತಾ ಇತ್ತು, ಬಹಳ ಸಂತೋಷ ಪಡ್ತಾ ಇತ್ತು. ಆದರೆ ಅವರು ಯಾವುದನ್ನು ಕೂಡ ನಾನೇ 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 ಅಂತಂತೇಳಿ ಒಂದು ರೀತಿಯಲ್ಲಿ ಏಕಮಾ ಮೇವಾದ್ವಿತೀಯ ನಾನು ಅನ್ನೋ ಥರ ಅದು ಒಳ್ಳೆಯದಲ್ಲ. ಅದು ರಾಜಕಾರಣದಲ್ಲಿ ಅಹಂ ಒಳ್ಳೆಯದಲ್ಲ ಅದು. ಹಾಗಾಗಿ ಇದನ್ನು ನಾನು ಅದೆಲ್ಲದಕ್ಕೂ ಲಿಖಿತವಾಗಿ ತಮಗೆ ಉತ್ತರ ಕೊಟ್ಟು ತಮಗೆ ಸರ್ಕ್ಯುಲೇಟ್ ಮಾಡಿದ್ದೀನಿ. ಮತ್ತು ಇತ್ತೀಚೆಗೆ ರಾಜ್ಯದಲ್ಲಿ ಅಧಿಕಾರದ ಹಸ್ತಾಂತರದ ಬಗ್ಗೆ ಬಹಳ ದೊಡ್ಡ ದೊಡ್ಡ ಚರ್ಚೆಗಳಾಗ್ತಾ ಇದ್ದೇವೆ. ಪ್ರತಿದಿನ ನಮ್ಮ ಮಾಧ್ಯಮದಲ್ಲಿ ನೋಡ್ತಾನೆ ಇದ್ದೀವಿ ಹೇಗೆ ಏನು. ಮತ್ತು ದೆಹಲಿ, ಬೆಂಗಳೂರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿಗಳು ಹೋಗ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ಇಡೀ ಆಡಳಿತದ ವ್ಯವಸ್ಥೆಯೇ ಇದರಿಂದ ಕುಸಿದು ಬಿದ್ದು ಹೋಗಿದೆ ರಾಜ್ಯದಲ್ಲಿ. ರಾಜ್ಯದಲ್ಲಿ ಆಡಳಿತವೂ ಇಲ್ಲ, ಅಭಿವೃದ್ಧಿಯೂ ಇಲ್ಲ. ಬರೇ ರಾಜಕಾರಣ ರಾಜಕಾರಣ, ಪರಸ್ಪರ ಆರೋಪ ಪ್ರತ್ಯಾರೋಪಗಳು ಅಷ್ಟು ಮಾಡ್ತಾ ನಡೀತಾ ಇದ್ದೀವಿ ಹೊರತು ರಾಜ್ಯದಲ್ಲಿ ಇನ್ಯಾವುದೇ ಆಡಳಿತ ಮತ್ತು ಅಭಿವೃದ್ಧಿಗೆ ಅವಕಾಶ ಆಗ್ತಾ ಇಲ್ಲ. ಇದನ್ನು ನಾನು ಲಿಖಿತವಾಗಿ ಸ್ಪಷ್ಟ ಮಾಡಿದ್ದೀನಿ. ಯಾಕೆ ನಾನು ನಲವತ್ತು ನಲವತ್ತೈದು ವರ್ಷಗಳಿಂದ ಕಾಂಗ್ರೆಸ್ಸಲ್ಲಿ ಇದ್ದಂಥವನು. ಡಿ ಕೆ ಶಿವಕುಮಾರ್ ಕೂಡ ನಾವೆಲ್ಲ ಜೊತೆಗೆ ಬೆಳೆದವರು. ನಾನು ಎಪ್ಪತ್ತೆಂಟರಲ್ಲಿ ಎಮ್ ಎಲ್ ಎ ಆದವನು, ಸಿದ್ದರಾಮಯ್ಯ ಎಂಬತ್ಮೂರಲ್ಲಾದವು. ಹಾಗಾಗಿ ಎಲ್ಲರಿಗೂ ಗೊತ್ತಿರೋ ವಿಚಾರ, ಅಧಿಕಾರ ಹಸ್ತಾಂತರದಲ್ಲಿ ನೂರ ಮೂವತ್ತಾರು ಸೀಟು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈ ರಾಜ್ಯದ ಜನತೆ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿ ನೂರ ಮೂವತ್ತಾರು ಸೀಟ್ ಬರಲಿಕ್ಕೆ ಡಿ ಕೆ ಶಿವಕುಮಾರ್ದು ಕೂಡ ಮೇಜರ್ ಪಾತ್ರ ಇದೆ. ಅವನ ಶ್ರಮ ಇದೆ, ಇನ್ವೆಸ್ಟ್ಮೆಂಟ್ ಇದೆ, ಎಲ್ಲ ಇದೆ. ಬಟ್ ಆದರೆ ಸಿದ್ದರಾಮಯ್ಯನವರು ಅವ್ರದ್ದೇನಿಲ್ಲ, ನಾನೇ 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 ನೋ. ಮತ್ತು ಮಾತುಕತೆಯಲ್ಲಿ ಆಗಿದೆ, ಅದನ್ನು ಯಾರು ಹೇಳ್ತಾ ಇಲ್ಲ ಕರೆಕ್ಟಾಗಿ, ಬಟ್ ನನಗೆ ಗೊತ್ತಿದೆ. ಅದು ಇವತ್ತು ಜನಕ್ಕೆ ಹೇಳಲೇಬೇಕಾಗ್ತದೆ, ರಾಜ್ಯದ ಜನಕ್ಕೆ. ಹೌದು, ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಮಧ್ಯೆ ಒಡಂಬಡಿಕೆ ಆಗಿರುವುದು ಸತ್ಯ ಸತ್ಯ. ಮೂವತ್ತು ಮೂವತ್ತು ತಿಂಗಳು, thirty months thirty months each, ಮೂವತ್ತು ತಿಂಗಳು ಮುಂಚೆನೆ ನಾನು ರಾಜೀನಾಮೆ ಕೊಟ್ಟು ನಿನಗೆ ಅಧಿಕಾರ ಹಸ್ತಾಂತರ ಮಾಡ್ತೀನಿ ಅಂತ ಕೊಟ್ಟಂತ ವಚನ ಏನಾಯ್ತು ಸಿದ್ದರಾಮಯ್ಯನವರೇ? ವಚನ ಭ್ರಷ್ಟರಾಗಬೇಡಿ.